ದ್ವೇಷ ರಾಜಕಾರಣದಿಂದ ಅಭಿವೃದ್ಧಿಕುಂಠಿತವಾಗುತ್ತದೆ ಹೊರತು ಕ್ಷೇತ್ರದ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದು ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಹಾಗೂ ದಲಿತ ಮುಖಂಡ ವಳಲಹಳ್ಳಿ ವೀರೇಶ್ ಆರೋಪಿಸಿದರು. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಪ್ರತಿನಿಧಿಗಳಿಗೆ ಅಭಿವೃದ್ಧಿಯೇ ಮುಖ್ಯವಾಗಬೇಕೇ ಹೊರತು ದ್ವೇಷ ರಾಜಕಾರಣ ಮಾಡಬಾರದು ಎಂದ ಅವರು, ಕುರುಬತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳ್ಳೂರು ಗ್ರಾಮದ ಶುಕ್ರವಾರ ಸಂತೆ ಕೊಡ್ಲಿಪೇಟೆ ಮುಖ್ಯ ರಸ್ತೆಯಿಂದ ಬೆಳ್ಳೂರು ಗ್ರಾಮದವರೆಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಐವತ್ತು ಲಕ್ಷ ರು ವಿಶೇಷ ಅನುದಾನವನ್ನು ಫೆಬ್ರವರಿ ತಿಂಗಳಲ್ಲಿ ಮುರಳಿ ಮೋಹನ್ ಅವರ ಕೋರಿಕೆಯ ಮೇರೆಗೆ ಮಾನ್ಯ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮಂಜೂರು ಮಾಡಿದರು. ಬಳಿಕ ಹಾಸನ ಜಿಲ್ಲಾ ಪಂಚಾಯತ್ನಿಂದ ಮೇ ತಿಂಗಳಲ್ಲಿ ಅನುಮೋದನೆ ದೊರೆತಿದೆ. ನಂತರ ಸರ್ಕಾರದ ಆದೇಶದ ಸಂಖ್ಯೆ ಗ್ರಾಮ ಅವೇ ಇನ್ನೂರ ಐವತ್ತೆರಡು ನಾನೂರ ಇಪ್ಪತ್ತೆರಡು ಮತ್ತು ನಾನೂರ ಇಪ್ಪತ್ತ ಮೂರು ಇನ್ನೂರ ಇಪ್ಪತ್ತೊಂಬತ್ತು ಆರ್ಆರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಇ ಒಂದು ಏಳು ಮೂರು ಏಳು ಎಂಟು ಆರು ಆರು ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಯಾಗಿದೆ. ಸರ್ಕಾರವು ಹಣ ಒದಗಿಸಿ ಸುಮಾರು ಒಂಬತ್ತು ತಿಂಗಳು ಕಳೆದರೂ ಈವರೆಗೆ ಕಾಮಗಾರಿ ಆರಂಭವಾಗಿಲ್ಲ ಎಂದು ಅವರು ದೂರಿದರು. ಇದರಿಂದ ಸರ್ಕಾರದ ಆದೇಶ ಹಾಗೂ ಇಲಾಖಾ ನಿಯಮಗಳ ಉಲ್ಲಂಘನೆ ಆಗುತ್ತಿರುವುದಲ್ಲದೆ ಈ ಭಾಗದ ಜನರ ಅನುಕೂಲಕ್ಕಾಗಿ ನೀಡಿರುವ ಎಸ್ಸಿಪಿ ಅನುದಾನವನ್ನು ಬಳಸದೇ ಇರುವುದು ಖಂಡನೀಯವಾಗಿದೆ. ಕಾಮಗಾರಿಯನ್ನು ತಕ್ಷಣ ಆರಂಭಿಸಿ ಜನರಿಗೆ ಸುಗಮ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕೆಂದು ಪದೇ ಪದೇ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಇದೀಗ ಸಕಲೇಶಪುರ ಮಾನ್ಯ ಶಾಸಕರು ದುರುದ್ದೇಶದಿಂದ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳದಂತೆ ತಡೆಯಲು ಕಾಮಗಾರಿ ಬದಲಾವಣೆ ಮಾಡುವಂತೆ ಜಿಲ್ಲಾ ಪಂಚಾಯತ್ ಹಾಸನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಕೇವಲ ಸರ್ಕಾರದಿಂದ ನೇರವಾಗಿ ಗ್ರಾಮಾಭಿವೃದ್ಧಿಗೆ ಬಂದ ಅನುದಾನವನ್ನು ತಡೆಯುವ ಉದ್ದೇಶದಿಂದ ಈ ಕುತಂತ್ರ ನಡೆಸಲಾಗುತ್ತಿದೆ ಎಂದು ಆರೋಪಿಸಿದರು. ಈ ರಸ್ತೆ ಪಿಎಂಜೆಎಸ್ವೈ ಯೋಜನೆ ಅಡಿ ಅನುಮೋದಿತವಾಗಿದೆ ಎಂದು ಹೇಳಲಾಗುತ್ತಿದ್ದರೂ ವಾಸ್ತವದಲ್ಲಿ ಈ ಕಾಮಗಾರಿ ಇನ್ನೂ ಅನುಮೋದನೆ ಪಡೆದಿಲ್ಲ. ಮಾನ್ಯ ಸಂಸದ ಶ್ರೇಯಸ್ ಪಟೇಲ್ ಅವರ ಸೂಚನೆಯ ಮೇರೆಗೆ ಪಿಎಂ ಅಜಯ್ ಯೋಜನೆಯಡಿ ಹಾಸನ ಜಿಲ್ಲೆಯಲ್ಲಿ ಒಂದೇ ಒಂದು ರಸ್ತೆ ಕಾಮಗಾರಿ ಆಯ್ಕೆಯಾಗಿದೆ. ಈ ಯೋಜನೆಯಡಿಯಲ್ಲಿ ಒಂದು ರಸ್ತೆ ಅಭಿವೃದ್ಧಿಗೆ ಮಾತ್ರ ಅವಕಾಶವಿದೆ. ಆದರೆ ಈ ಗ್ರಾಮಕ್ಕೆ ಸಂಪರ್ಕಿಸುವ ಎರಡು ರಸ್ತೆಗಳಿದ್ದು ಈಗಾಗಲೇ ಸರ್ಕಾರ ನೀಡಿರುವ ಐವತ್ತು ಲಕ್ಷ ರು ಅನುದಾನವನ್ನು ಮತ್ತೊಂದು ರಸ್ತೆಗೆ ಬಳಸಬಹುದಾಗಿದೆ. ಇದರಿಂದ ಯಾವುದೇ ಕಾರಣಕ್ಕೂ ಪಿಎಂ ಜಿಎಸ್ವೈ ರಸ್ತೆ ಯೋಜನೆ ರದ್ದಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕೃಷ್ಣೇಗೌಡ ಮಾತನಾಡಿ, ಶಾಸಕರು ದುರುದ್ದೇಶದಿಂದ ಗ್ರಾಮಸ್ಥರನ್ನು ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಕೇಂದ್ರ ಪುರಸ್ಕೃತ ಯೋಜನೆಯಡಿ ಮಾನ್ಯ ಸಂಸದರ ಸೂಚನೆಯಂತೆ ಈ ಗ್ರಾಮದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸೇರಿಸಲಾಗಿದೆ. ಆದರೆ ಅದನ್ನು ತಾವೇ ಮಾಡಿಸಿರುವುದಾಗಿ ಸುಳ್ಳು ಹೇಳಿಕೊಂಡು ಕ್ಷೇತ್ರದ ಜನರನ್ನು ವಂಚಿಸಲಾಗುತ್ತಿದೆ. ಒಂದೆಡೆ ಸರ್ಕಾರದಿಂದ ಅನುದಾನ ಬರುತ್ತಿಲ್ಲ ಎಂದು ಹೇಳಿಕೊಳ್ಳುತ್ತಾ ಮತ್ತೊಂದೆಡೆ ಮುರಳಿ ಮೋಹನ್ ಅವರ ಪ್ರಯತ್ನದಿಂದ ಬಂದ ವಿಶೇಷ ಅನುದಾನವನ್ನು ಕೆಲಸ ಆಗದಂತೆ ತಡೆದು ವಾಪಸ್ ಕಳಿಸುವ ಹುನ್ನಾರ ನಡೆಸಲಾಗುತ್ತಿದೆ. ಇದು ಯಾರನ್ನು ಮೆಚ್ಚಿಸಲು ಎಂಬುದು ಅವರೇ ಸ್ಪಷ್ಟಪಡಿಸಬೇಕೆಂದು ಹೇಳಿದರು.
ಏನು ನಮ್ಮ ಇಲ್ಲಿ ನೀವು ಮಾಡಿ ತಾರತಮ್ಯ ಮಾಡ್ತಿದ್ದೀರಿ, ನೀವು ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬೇಕಂತ ಜವಾಬ್ದಾರಿ ಎಂಟು ಕ್ಷೇತ್ರ, ಎಂಟು ಇದ ಇದು ತಾಲೂಕಿಗೆ ಜವಾಬ್ದಾರಿ ಸ್ಥಾನ ಇದೆ. ಅದನ್ನು ಇದು ಮಂದಟ್ಟ ಮಾಡ್ಕೊಂಡು ಕ್ಲೀನಾಗಿ ಸಂವಿಧಾನದ ಬಗ್ಗೆ ಮತ್ತು ಇದು ದಲಿತರ ಬಗ್ಗೆ ಅಥವಾ ಇತರ ಜನಾಂಗದ ಬಗ್ಗೆ ಅಭಿಮಾನ ಇದ್ದರೆ ನೀವು ತಕ್ಕ ತಕ್ಷಣ ಹೋಗಿ ಕಾಮಗಾರಿಗಳನ್ನ ಕೆಲಸ ಮಾಡಬೇಕು. ಇಲ್ಲ ನೀವು ಸರ್ಕಾರಕ್ಕೆ ಹೋಗಿ ಇನ್ನೂ ಹಲವಾರು ಗ್ರಾಮಗಳು, ಇನ್ನೂ ಕುಗ್ರಾಮದಲ್ಲಿ ರೋಡ್ಗಳಾಗಿಲ್ಲ, ತಂದಿದ್ದ ರೋಡನ್ನು ಕ್ಯಾನ್ಸಲ್ ಮಾಡ್ಸೋಕೆ ಹೋಗ್ತಾರೆ. ಇದನ್ನು ಸರಿನಾ? ಅದು ನಮ್ಮ ಪತ್ರಿಕೆ ಮುಖಾಂತರ ಇಡೀ ರಾಜ್ಯ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು ಪತ್ರಿಕೆ ಮುಖ್ಯ ಮುಖ್ಯಾಂತರ. ದಯಮಾಡಿ ನನ್ನೊಂದು ಎರಡು ಮಾತು ಹೇಳ್ತಾ ಮಾತು.
ಅನುಕೂಲ ಮಾಡೋಂಥ ಕೆಲಸನ ಇದು ತಡೆಯೋಂಥದ್ದಾಗಿದೆ. ಇದೇನಾಗಿದೆ, ಲಾಸ್ಟ್ ಫೆಬ್ರವರಿಲೇ ಆಗಿದೆ. ಲಾಸ್ಟ್ ಫೆಬ್ರವರಿಲಿ ಆಗಿರೋದನ್ನು ನಾವು ಕಚೇರಿಗೆ ಹೋಗಿ ಕೇಳಿದರೆ ಎ ಡಬಲ್ ಇ ಅವರು ಹಾರಿಕೆ ಉತ್ತರ ಕೊಡ್ತಾರೆ. ಎ ಇ ಹತ್ರ ಮಾತಾಡಿದರೆ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಪಂಚಾಯತಿಯಿಂದ ಮೇಲ್ ಮಾಡಿಸಿ ನಮಗೆ ನೀವು ನೇರವಾಗಿ ಲೆಟ್ರ್ ಕೊಡಬೇಡಿ ಅಂತ ಹೇಳ್ತಾರೆ. ನಾವೇನು ಮಾಡಿದ್ವಿ, ಗ್ರಾಮ ಪಂಚಾಯತಿಯಿಂದ ಮೇಲ್ ಮಾಡಿ ಕಳಿಸಿದ್ರು ಕೂಡ ಅದಕ್ಕೆ ಯಾವುದೇ ರಿಪ್ಲೈ ಮಾಡಿರೋದಿಲ್ಲ ಅವರು. ಈ ಥರ ತಾರತಮ್ಯ ಏ ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ? ಇದಕ್ಕೆ ಅಧಿಕಾರ ಬಳಸ್ಕೊಂಡು ನಮ್ಮ ಜ ಜನಗಳನ್ನ ಕುಗ್ಸೋ ಅಂಥ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರ ಬಳಸಿ ಜನಗಳಿಗೆ ಕೆಲಸ ಆಗಬೇಕು ಹೊರತು ಜನನ ಜನಕ್ಕೆ ಬರೋಂಥ ರಸ್ತೆನ ತಡೆಯೋಂಥ ಕೆಲಸ ಆಗಬಾರ್ದು. ಇದನ್ನು ಮಾಡಿದ್ರೆ ನಾವು ಮುಂದಿನ ದಿನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಪಂಚಾಯತಿಗೆ ಬಂದಿರೋ ಅನುದಾನ ಬದಲಾವಣೆ ಆದರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ರಸ್ತೆಗಳಿದೆ. ಅದರಲ್ಲಿ ಈ ರಸ್ತೆ ಒಂದು ಐವತ್ತು ಲಕ್ಷದ ಒಂದು ಕಡೆ ಆದರೆ ಪಿ ಎಮ್ ಜಿ ಎಸ್ ವೈನಲ್ಲಿ ಅಲ್ಲಿ ಇನ್ನೊಂದು ರಸ್ತೆ ಮಾಡೋದಕ್ಕೂ ಅವಕಾಶ ಕೂಡ ಇದೆ. ಇವರು ಎಲ್ಲರಿಗೂ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಯಾವುದೇ ಅನುದಾನ ಮಂಜೂರು ಆಗದೇ ಇದ್ದರೂ ಕೂಡ ನಾನು ಮಂಜೂರು ಮಾಡಿಸಿದ್ದೀನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಆ ಭಾಗದ ಜನರನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು. ಕೂಡಲೇ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಶೀಘ್ರದಲ್ಲಿ ಕಾಮಗಾರಿಯನ್ನು ಶುರು ಮಾಡಬೇಕು. ಶುರು ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಅಣಿಯಾಗಬೇಕಾಗುತ್ತೆ. ಇದು ಅನಿವಾರ್ಯ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಶಾಸಕರಿಗೆ ನೇರವಾಗಿ ತಿಳಿಸ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕುರುಬತ್ತೂರು ಗ್ರಾಮ ಪಂಚಾಯಿತಿ ಸದಸ್ಯ ಅರ್ಜುನ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಮಂಜು ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.